ಸೊ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಇವರು ಫಾರಿನ್ ಕಂಟ್ರೀಸ್ ಅಲ್ಲೇ ಇರ್ಬೇಕಾಗೋದು. ಒಂದ್ six months nine months foreign ಕಂಟ್ರಿಲೇ ಇರ್ಬೇಕಾಗೋದು. ಇಲ್ಲಿ ಎಷ್ಟು ಅವ್ರು ಎಷ್ಟು ಕಷ್ಟಪಟ್ಟು ದುಡಿದ್ರು ಪರವಾಗಿಲ್ಲ, ಬಟ್ ಊರ್ ಕಡೆ ಅವ್ರ ಫ್ಯೂಚರ್ ಅವ್ರ ಲೈಫ್ ಚೆನ್ನಾಗಿರ್ಬೇಕು ಅನ್ನೋ ರೀತಿ ಪ್ರಯತ್ನ ಪಡೋದಕ್ಕೋಸ್ಕರ. ಸೊ ಇದು ಆ, ಅಂದ್ರೆ ಪ್ರಾಫಿಟ್ ಅಲ್ವಾ, ವರ್ತಬಲ್ ಅಲ್ವಾ? ಅಂದ್ರೆ ಒಂದ್ ಮೂವತ್ ಲಕ್ಷದ ಮನೆ ನಮ್ಗೆ ಸಡನ್ ಆಗಿ ಕೋಟಿಗಟ್ಲೆ ಬೆಲೆ ಬಾಳುತ್ತೆ ಅಂದ್ರೆ ಯಾರ್ ತಾನೇ ಇಲ್ಲಿ ಮುಂಬೈಲಿ ಇರೋದಕ್ಕೆ ಇಷ್ಟಪಡಲ್ಲ ಅಲ್ವಾ? ಸೊ ಹಾರ್ಡ್ ವರ್ಕಿಗೆ ಇನ್ನೂ ಚೆನ್ನಾಗಿ ಪೇ ಆಫ್ ಆಗುತ್ತೆ ಅಂತ ನನಗ್ ಅನ್ಸುತ್ತೆ.
ಹ್ಮ್ ಹ್ಮ್.
ಬೆಳಗ್ಗೆ ಬರೀ ಎರಡು ಗಂಟೆ ಮೂರ್ ಗಂಟೆ ಟೈಮ್ ಜಾಬ್ ಮಾಡೋದ್ರಿಂದ ಹತ್ತತ್ತು ಸಾವಿರನು ಕೂಡ ದುಡ್ಕೋಬಹುದು, ಇಪ್ಪತ್ ಸಾವಿರನು ಕೂಡ ದುಡ್ಕೋಬಹುದು. ಇವ್ರು ಏನಾದ್ರು ಚೆನ್ನಾಗಿಲ್ಲ ರೆಸ್ಪಾನ್ಸ್ ಅಂದ್ರೆ ನಾನ್ ಬರಲ್ಲ ಅಂತಾರೆ. ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ, welcome back to my channel. So ಇವತ್ತು ನಾವ್ ಇಬ್ರು ಕುಂತಿದ್ವಿ, ಏಂತಕ್ಕೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ ಅಂತ ಅನ್ಕೊಳ್ತೀವಿ, ತಮ್ಮನೆಲ್ಲ ಆಲ್ರೆಡಿ ನೋಡಿರ್ತೀರಲ್ವಾ. ಸೊ ಎಷ್ಟೊಂದ್ ಜನ ನಮ್ಗೆ ಕಮೆಂಟ್ ಮಾಡ್ತಿದ್ರು, ಪ್ರತಿಯೊಂದ್ ವಿಡಿಯೋಗೂ ಒಂದೊಂದಾರು ಕಮೆಂಟ್ ಬರ್ತಾನೆ ಇರೋದು. ಅಂದ್ರೆ ನೀವ್ ಯಾಕೆ ಮುಂಬೈಲಿ ಇದ್ದೀರಾ, ಅಲ್ಲಿ ಎಂತಕ್ಕಿದ್ದೀರಾ, ಚಿಕ್ಕದ್ ಮನೇಲಿ ಎಂತಕ್ಕಿದ್ದೀರಾ, ಕಂಜೆಸ್ಟೆಡ್ ಜಾಗ, ಟಾಯ್ಲೆಟ್ ಫೆಸಿಲಿಟಿ ಇಲ್ಲ, ಏಂತಕ್ಕಿದ್ದೀರಾ, ಅದ್ ಬಿಟ್ಬಿಟ್ಟು ಬೆಂಗ್ಳೂರ್ ಬಂದಿರ್ಬೋದಲ್ಲ, ಊರಲ್ಲಿ ಇರ್ಬೋದಲ್ಲ, ಅಷ್ಟ್ ಪೇ ಬೆಂಗ್ಳೂರಲ್ಲೇ ಮಾಡ್ತಾರೆ, ಬೆಂಗ್ಳೂರಲ್ಲಿ ಆರಾಮಾಗಿ ಒಳ್ಳೆ ಜೀವನ ಮಾಡ್ಬೋದು, ಹಿಂಗೆಲ್ಲ ತುಂಬಾ ನಂಗೆ ಕ್ವಶನ್ಸ್ಗಳು ಬರ್ತಿದ್ವು. ಕೆಲವೊಬ್ರಂತೂ ತುಂಬಾ ಸ್ವಲ್ಪ ನೆಗೆಟಿವ್ ಆಗೆಲ್ಲ ಕಮೆಂಟ್ ಮಾಡ್ತಿದ್ರು, ಅಂದ್ರೆ ಹೆಲ್ತ್ ತರ ಇದೆ, ಆ ಇನ್ನು ಏನೇನೋ ಒಂಥರ ಬೇರೆ ತರ ಕಮೆಂಟ್ ಮಾಡ್ತಿದ್ರು. ಅದ್ ನೋಡಿ ಸ್ವಲ್ಪ ಬೇಜಾರ್ ಕೂಡ ಆಗ್ತಿತ್ತು. ಬಟ್ it's okay, ನಿಮ್ ಮನ್ಸಿಗೆ ಹೇಳಿದೀರಾ ಅಂತ ಅನ್ಕೊಂತೀನಿ. ಸೊ ನಾವ್ ಏಂತಕ್ ಮುಂಬೈಲಿ ಇದೀವಿ ಅಂತ ಹೇಳಿ ನಿಮ್ಗೆಲ್ರಿಗೂ ಕ್ಲಾರಿಟಿ ಕೊಡೋಣ ಅಂತ ಹೇಳಿ ಇವತ್ತಿನ ವಿಡಿಯೋ ಮಾಡ್ತಿದೀವಿ. ಸೊ ನನ್ ಜೊತೆ ಇವ್ರು ಇದ್ರು ಚೆನ್ನಾಗಿರುತ್ತೆ ಅಂತ ಹೇಳಿ ಇವ್ರನ್ನು ಕೂಡ ಕರ್ಕೊಂಡಿದೀನಿ ವಿಡಿಯೋಗೆ. ಆ ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಯಾರಾದ್ರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲಿಗೆ ಅಂದ್ರೆ ನಾವು ಮದ್ವೆ ಆದ್ಮೇಲೆ, ಯಾರೇ ಆದ್ರೂ ಅಷ್ಟೇ, ಮದ್ವೆ ಆದ್ಮೇಲೆ ಅವ್ರದ್ದು ಒಂದು ಹೊಸ ಲೈಫ್ ಸ್ಟಾರ್ಟ್ ಆಗುತ್ತಲ್ವಾ. ಸೊ ಹಂಗೆ ನಮ್ದು ಕೂಡ ಒಂದು ಹೊಸ ಲೈಫ್ ನ ಸ್ಟಾರ್ಟ್ ಮಾಡ್ಬೇಕಾಯ್ತು. ನಮ್ ಕರಿ ಬರೀ ಲೈಫ್ ಅಲ್ಲ, ಬರೀ ಲೈಫ್ ಅಂದ್ರೆ ನಮ್ದು ನಮ್ ಜೀವನ ಏನೋ ಚೇಂಜ್ ಆಗ್ಬೋದು ಅಷ್ಟೇ, ಹುಡ್ಗಿರ್ ಜೀವನ ಹುಡ್ಗುರ್ ಜೀವನ ಹಂಗೆ ಇರುತ್ತಲ್ವಾ. ಬಟ್ ಇಲ್ಲ, ಹಂಗಲ್ಲ, ನಮ್ ಲೈಫ್ ಅಲ್ಲಿ ನಮ್ ಇಬ್ರದ್ದು ಕೂಡ ಚೇಂಜ್ ಆಯ್ತು. ಅವರು ನಮ್ ಕರಿಯರ್ನೇ ಫುಲ್ ಫಸ್ಟ್ ಇಂದ ಸ್ಟಾರ್ಟ್ ಮಾಡ್ಬೇಕಾದಂತ ಪರಿಸ್ಥಿತಿ ಬಂತು. ಯಾಕಂತ ಅಂದ್ರೆ ಆ ಈಗ ಇವರು ಮುಂಚೆ ಬೇರೆ ಜಾಬ್ ಮಾಡ್ತಿದ್ರು. ಅಂದ್ರೆ ಆ ಜಾಬ್ ಹೆಂಗಿತ್ತಪ್ಪ ಅಂತ ಅಂದ್ರೆ ಇವ್ರಿಗೆ ಸಿಕ್ಸ್ ಮಂತ್ ಅಥವಾ ನೈನ್ ಮಂತ್ಸ್ ಈ ರೀತಿ ಕಾಂಟ್ರಾಕ್ಟ್ ಇರೋದು. ಸೊ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಇವರು ಫಾರಿನ್ ಕಂಟ್ರೀಸ್ ಅಲ್ಲೇ ಇರ್ಬೇಕಾಗೋದು. ಒಂದ್ six months nine months foreign ಕಂಟ್ರಿಲೇ ಇರ್ಬೇಕಾಗೋದು. ನಂತರ ಅವ್ರಿಗೆ ರಜಾ ಸಿಕ್ಕೋದು ಒಂದ್ ಮೂರ್ ತಿಂಗಳು ಹಿಂಗ್ ರಜಾ ಸಿಕ್ಕೋದು. ಸೊ ಆಗ ಮೂರ್ ತಿಂಗಳು ಬರ್ಬೇಕಾಗೋದು, ಮತ್ತೆ ವಾಪಸ್ಸು ಅವರು ನೈನ್ ಮಂತ್ಸ್ ಅಥವಾ ಸಿಕ್ಸ್ ಮಂತ್ ಹೆಂಗ್ ಕಾಂಟ್ರಾಕ್ಟ್ ಇರುತ್ತೆ ಹಂಗೆ ಮತ್ತೆ ಫಾರಿನ್ಗೆ ಹೋಗಿ ಫಾರಿನ್ ಕಂಟ್ರೀಸ್ ಅಲ್ಲೇ ಇರ್ಬೇಕಾಗೋದು. ಅಂದ್ರೆ ಒಂದ್ ಶಿಪ್ ಇತ್ತು, ಶಿಪ್ ಅಲ್ಲಿ ಇವ್ರು ಕೆಲಸ ಮಾಡ್ತಿದ್ದು, ಮರ್ಚೆಂಟ್ ನೇವಿ ಅಂತ.
Merchant navy.
So ಅವರು ಸಿಕ್ಸ್ ಮಂತ್ ನೈನ್ ಮಂತ್ಸ್ ಹಿಂಗೆ ಹೊರಗಡೆನೆ ಇರ್ಬೇಕಾಗಿದ್ರಿಂದ ಮದ್ವೆ ಆದ್ಮೇಲೆ ಇವರು ಡಿಸೈಡ್ ಮಾಡಿದ್ರು, ಅಂದ್ರೆ ನಂಗೆ ಹೊರಗಡೆ ಹೋಗಕ್ ಇಷ್ಟ ಇಲ್ಲ, ನಾನು ಹೋಗಲ್ಲ, ಅಂದ್ರೆ ಸಿಕ್ಸ್ ಮಂತ್ ನೈನ್ ಮಂತ್ ಬಿಟ್ಟಿರಕ್ ಆಗಲ್ಲ, ಹೋಗಲ್ಲ ಅಂತ ಹೇಳಿ ಡಿಸೈಡ್ ಮಾಡಿದ್ರು. ಮತ್ತೆ ಒಂದಷ್ಟು ಸಿಚುವೇಶನ್ ಬಂದು ನಾವು ಲೈಫ್ ನಲ್ಲಿ. ಸೊ ಅದಕ್ಕೋಸ್ಕರ ಅವರು ಆ ಜಾಬ್ನ ಕ್ವಿಟ್ ಮಾಡ್ಬೇಕಾಯ್ತು. ಸೊ ಕ್ವಿಟ್ ಮಾಡಿ ನಮ್ಗೆ ಹೊಸ ಹೊಸದಾಗಿ ನಮ್ ಕರಿಯರ್ನ ಚೂಸ್ ಮಾಡ್ಬೇಕಿತ್ತು ನಾವು ಆ ಜಾಬ್ ಕ್ವಿಟ್ ಮಾಡಿದ್ಮೇಲೆ. ಯಾಕಂತಂದ್ರೆ ಆ ಜಾಬ್ ಬೇಸಸ್ ಮೇಲೆ ಯಾವ್ದೇ ಜಾಬ್, ಆ ಜಾಬ್ ಬೇಸ್ ಮೇಲೆ ನಮ್ಗೆ ಯಾವ್ದೇ ಜಾಬ್ ಸಿಗ್ತಿರ್ಲಿಲ್ಲ ಇವ್ರಿಗೆ. ಯಾಕಂದ್ರೆ ಅದ್ರದ್ದು ಸ್ವಲ್ಪ ಸ್ಯಾಲ್ರಿ ಹೈ ಇದ್ದಿದ್ರಿಂದ ಆ, ಎಲ್ಲಾ ಕಂಪನೀಸು ಆಸ್ ಅ ಫ್ರೆಶರ್ ಆಗಿ ಇವ್ರನ್ನ ತಗೊಳೋದಿಕ್ಕೆ ನೋಡ್ತಿದ್ರು.
ಹ್ಮ್
ಆ ಜಾಬ್ ಮೇಲೆ ನಾವು ಸ್ಯಾಲ್ರಿ ಕೊಡೋದಿಕ್ ಆಗಲ್ಲ ಅಂತ ಹೇಳಿ, ಸೊ ಅದಕ್ಕೋಸ್ಕರ ಅವರು ಹೊಸ್ದಾಗಿ ಜಾಬ್ನ ಹುಡುಕೋಬೇಕಿತ್ತು.
ಹ್ಮ್
ಹ್ಮ್.
ಮದುವೆ ಆದ್ಮೇಲೆ ನನ್ನ ಕರಿಯರ್ನ ನಾನು ಬೆಂಗಳೂರಲ್ಲೂ ಕೂಡ ಸ್ಟಾರ್ಟ್ ಮಾಡ್ಬೋದಾಗಿತ್ತು, ಯಾಕೆಂದ್ರೆ ನಾನು ಫ್ರೆಶ್ ಸ್ಟಾರ್ಟ್ ಮಾಡ್ತಿದ್ದೆ. ಬಟ್ ನನ್ಗೆ ನಾನು ಮುಂಬೈನೇ ಯಾಕೆ ಚೂಸ್ ಮಾಡಿದೆ ಅಂದರೆ, ನನ್ನ ಪೇರೆಂಟ್ಸು ಇಲ್ಲೇ ಇದ್ದಿದ್ದು ಆ್ಯಂಡ್ ನಮ್ಮದು ಸ್ವಂತ ಮನೆ ಕೂಡ ಇಲ್ಲೇ ಇದ್ದಿದ್ದು. ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಇಲ್ಲೇನೆ. ಅದಲ್ಲದೆ ನಾನು ನನ್ನ ಸ್ಟಡೀಸ್ ಕೂಡ ಇಲ್ಲೇ ಕಂಪ್ಲೀಟ್ ಆಗಿದ್ದು. ನನ್ನ ಅವೆಲ್ಲ ಸರ್ಟಿಫಿಕೇಟ್ಸು, ನನ್ನ ಅಡ್ರೆಸ್ ಪ್ರೂಫು ಎಲ್ಲ ಇಲ್ಲಿದ್ದೇ ಇದ್ದಿದ್ದು. ಇದ್ದಿದ್ರಿಂದ ನನಗೆ ಅಂದರೆ ಫಸ್ಟ್ ನನ್ನ ತಲೆಗೆ ಬಂದಿದ್ದು ಮುಂಬೈಗೆ ಹೋಗೋಣ, ಸೊ ಮುಂಬೈಲೇ ಸ್ಟಾರ್ಟ್ ಮಾಡೋಣ, ಯಾಕೆಂದರೆ ಇಲ್ಲೆಲ್ಲ ನನಗೆ ಜನ ಗೊತ್ತು ಆ್ಯಂಡ್ ಇಲ್ಲಿ ನನಗೆಲ್ಲ ಲೊಕೇಶನ್ಸು ಅಂದರೆ ಇಲ್ಲಿ ಆಫೀಸು ಎಲ್ಲ ನನ್ಗೆ ಗೊತ್ತಿರೋದ್ರಿಂದ ಸೊ ನನ್ನ ಕರಿಯರ್ನ ಸ್ಟಾರ್ಟ್ ಮಾಡಲಿಕ್ಕೆ ಮುಂಬೈ ಬೆಸ್ಟ್ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಮುಂಬೈನ ಚೂಸ್ ಮಾಡಿದೆ ಆ್ಯಂಡ್ ಅಲ್ಲಿಂದ ನಮ್ಮ ಜರ್ನಿ, ಲೈಫ್ ಜರ್ನಿ ಸ್ಟಾರ್ಟ್ ಆಯಿತು.
ಹಾಗೆ ಇಲ್ಲಿರೋರೆಲ್ಲ ಬಡವ್ರಂತ ಅಲ್ಲ, ನಿಮ್ಗೆ ಅನ್ಸ್ಬೋದು ಅಂದ್ರೆ ಚಿಕ್ಕ ಚಿಕ್ಕ ಮನೇಲಿದ್ದಾರೆ, ಹಿಂಗ್ ಇಷ್ಟೊಂದು ಕ ಅಂದ್ರೆ ಕಂಜೆಸ್ಟೆಡ್ ಜಾಗ, ಇಷ್ಟೊಂದು ಸ್ಯಾಕ್ರಿಫೈಸಸ್ ಮಾಡ್ಬೇಕು ನಾವು, ಇಷ್ಟೊಂದು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು, ಹಂಗಾರೆ ಇಲ್ಲೆಲ್ಲ ಬಡವ್ರು ಇರ್ಬೋದೇನೋ, ಅಂದ್ರೆ ಅಫೋರ್ಡ್ ಮಾಡಕ್ ಆಗಲ್ವೇನೋ ಅವ್ರಿಗೆ ಫ್ಲಾಟ್ಸ್ನ ಅಂತ ಎಲ್ಲ. ಬಟ್ ಹಂಗಿಲ್ಲ, ಇಲ್ಲಿ ಫ್ಲಾಟ್ಸ್ ಅಫೋರ್ಡ್ ಮಾಡ್ಬೋದು ಅಂತ ಜನಗಳು ಕೂಡ ಇದ್ದಾರೆ. ಬಟ್ ಏನ್ ಇಲ್ಲಿದ್ದಾರೆ ಅಂತ ಅಂದ್ರೆ, ಕೆಲವೊಬ್ರದ್ದು ಸ್ವಂತ ಮನೆ ಇರ್ಬೋದು, ಇನ್ನು ಕೆಲವೊಬ್ರು ಅವ್ರ ಫ್ಯೂಚರ್ನ ಬೆಟರ್ ಮಾಡ್ಕೊಳಕ್ಕೋಸ್ಕರ ಇವಾಗ ಏನೋ ಸ್ವಲ್ಪ ತ್ಯಾಗ ಮಾಡಿ ಅಡ್ಜಸ್ಟ್ಮೆಂಟ್ ಮಾಡ್ಕೋತಿರ್ಬೋದು. ಮತ್ತೆ ನಮ್ಗೆ ಇಲ್ಲಿ ಇಲ್ಲಿ ನಾವು ಮುಂಬೈಲಿರುವಂತ ಜನಗಳು, ಇಲ್ಲಿ ಇರೋರು ತುಂಬಾ ಡಿಫಿಕಲ್ಟೀಸ್ ನ ಫೇಸ್ ಮಾಡ್ತಿರ್ತಾರೆ. ಬಟ್ ಅವ್ರಿಗೆ ಇಲ್ಲಿ ಕಷ್ಟಪಟ್ಟು, ಬಟ್ ಅವರು ಅವ್ರ ಊರ್ಗಳಲ್ಲಿ ಅವ್ರ ಫ್ಯೂಚರ್ಗೋಸ್ಕರ ಚೆನ್ನಾಗಿ ಇನ್ವೆಸ್ಟ್ಮೆಂಟ್ ಮಾಡಿಟ್ಟಿರ್ತಾರೆ. ಚೆನ್ನಾಗಿ ಅವರು ಅಂದ್ರೆ ಅವ್ರ ಏನ್ ಡ್ರೀಮ್ಸ್ ಇರುತ್ತೆ ಅಷ್ಟ್ ಆ ಡ್ರೀಮ್ಸ್ಗಳನ್ನೆಲ್ಲ ಅವ್ರ ಊರ್ ಕಡೆ ಅಂದ್ರೆ ಫುಲ್ಫಿಲ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಇಲ್ಲಿ ಎಷ್ಟು ಅವ್ರು ಎಷ್ಟು ಕಷ್ಟಪಟ್ಟು ದುಡಿದ್ರು ಪರವಾಗಿಲ್ಲ, ಬಟ್ ಊರ್ ಕಡೆ ಅವ್ರ ಫ್ಯೂಚರ್ ಅವ್ರ ಲೈಫ್ ಚೆನ್ನಾಗಿರ್ಬೇಕು ಅನ್ನೋ ರೀತಿ ಪ್ರಯತ್ನ ಪಡೋದಕ್ಕೋಸ್ಕರ ಅವ್ರು ಇಲ್ಲಿ ಕೆಲಸ ಮಾಡೋದು, ಡಿಫಿಕಲ್ಟೀಸ್ ಫೇಸ್ ಮಾಡೋದನ್ನ ಮಾಡ್ತಿರೋದಷ್ಟೇನೆ.
ಹ್ಮ್ ಹೌದು, ತುಂಬ ಸ್ಯಾಕ್ರಿಫೈಸ್ ಕೂಡ ಮಾಡ್ತಾರೆ ಈ ಜೀವನ ಈ ಜೀವನನ ಜೀವಿಸಕ್ಕೆ.
ಹ್ಮ್
ನೀವು ನಮ್ಮ ಹೋಮ್ ಟೂರ್ ವಿಡಿಯೋ ನೋಡಿ ಆ, ಅನ್ಕೊಂಡಿರ್ಬೇಕು, ಇದೇನು ಇಷ್ಟು ಚಿಕ್ಕ ಮನೆ ಇರ್ತಾರೆ, ಇದು ಹೆಂಗಿರ್ತಾರೆ ಈ ಮನೇಲಿ. ಸೊ ಹೇ ನಿಜ ಹೇಳಬೇಕು ಅಂದರೆ ಇದಕ್ಕಿಂತ ವರ್ಸ್ಟ್ ಮನೆಗಳು, ತುಂಬ ವರ್ಸ್ಟ್ ಮನೆಗಳು ಇದ್ದಾವೆ, ಇದಕ್ಕಿಂತ ತುಂಬ ಚಿಕ್ಕದಾಗಿರೋ ಮನೆಗಳು ಇದ್ದಾವೆ, ಇದಕ್ಕಿಂತ ಬೆಟರ್ ಆಗಿರೋ ಮನೆಗಳು ಕೂಡ ಇದ್ದಾವೆ. ಸೊ ನಮ್ಮ ಇನ್ಕಮ್ ಪ್ರಕಾರ ನಮಗೆ ಈ ಮನೆ ಸ್ವಲ್ಪ ಸೂಟಬಲ್ ಅನ್ನಿಸ್ತು ಆ್ಯಂಡ್ ಸ್ವಲ್ಪ ಕನ್ವೀನಿಯೆಂಟ್ ಆಗು ಇತ್ತು. ಸೊ ಅದಕ್ಕೋಸ್ಕರ ನಾವು ಈ ಮನೆ ಚೂಸ್ ಮಾಡ್ಕೊಂಡಿದ್ದೀವಿ. ಹಾಗೆ ಈ ಮನೆ ವ್ಯಾಲ್ಯೂ ಕೇಳಿದ್ರೆ ನೀವು ಖಂಡಿತ ಆಶ್ಚರ್ಯ ಆಗ್ತೀರಾ. ಆ, ಈ ಮನೆ ವ್ಯಾಲ್ಯೂ ಬಂದು ಮಿನಿಮಮ್ ಅಂದರೂ ಕೂಡ ಒಂದು ಥರ್ಟಿ ಲ್ಯಾಕ್ಸ್ ಇದೆ. ಅದಲ್ದೇ ಇಲ್ಲಿ ಚಾಲ್ ಸಿಸ್ಟಮ್, ನಾವು ಚಾಲಲ್ಲಿ ಇರೋದ್ರಿಂದ ಬಿಲ್ಡರ್ಸ್ ಕೂಡ ಇಲ್ಲಿ ಬಂದು ನಮ್ಮ ರೀಕನ್ಸ್ಟ್ರಕ್ಟ್.
ರೀಕನ್ಸ್ಟ್ರಕ್ಷನ್ ಬರ್ತಾರೆ. ಹಾಗೆ ನಾವ್ ಇರೋದು ಚಾಲಲ್ ಆಗಿರೋದ್ರಿಂದ ಬಿಲ್ಡರ್ಸ್ ಕಣ್ ಕೂಡ ಚಾಲ್ ಮೇಲೆ ಇದ್ದೇ ಇರುತ್ತೆ. ಸೊ ನಾನ್ ಚಿಕ್ಕ ಹುಡುಗಿಯಿಂದ ಪ್ರತಿ ತುಂಬಾ ಜನ ಬಿಲ್ಡರ್ಸ್ ಗಳು ಬರ್ತಾರೆ ಹೋಗ್ತಾರೆ, ಹಿಂಗೆ ಆಗ್ತಿದೆ, ಯಾವಾಗ ರೀ ರೀಕನ್ಸ್ಟ್ರಕ್ಷನ್ ಆಗುತ್ತೆ ಅಂತ ಮಾತ್ರ ಗೊತ್ತಿಲ್ಲ.
ಸೊ ಏನಪ್ಪಾ ಅಂತ ಅಂದ್ರೆ ಬಿಲ್ಡರ್ಸ್ಗಳು ಬಂದು ಇಲ್ಲಿ ರೀಕನ್ಸ್ಟ್ರಕ್ಷನ್ಗೆ ಪ್ಲಾನ್ ಮಾಡ್ತಾರೆ. ಸೊ ಪ್ಲಾನ್ ಮಾಡಿದಾಗ ಹೆಂಗೆ ಅಂದ್ರೆ ನಮ್ಗೆ ಇಲ್ಲಿ ಮನೆ ಈ ಜಾಗನೆಲ್ಲ ಅವರು ಅವ್ರ ಹೆಸರಿಗೆ ಬರ್ಸ್ಕೊಂಡು ಇಲ್ಲಿ ಮನೆಲ್ಲ ಒಡ್ದಾಕಿ ಅವ್ರಿಗೆ ಹೆಂಗ್ ಬೇಕಂಗೆ ಫ್ಲಾಟ್ಸ್ ಕಟ್ಕೊಂಡ್ ಬಿಲ್ಡಿಂಗ್ ಕಟ್ಕೊಂತಾರೆ.
ಹ್ಮ್
ನಮಗೆ ಬೇರೆ ಕಡೆ ಅಥವಾ ಇಲ್ಲೇ ಪಕ್ಕದಲ್ಲಿ ಕಟ್ಟಿ ಬೇರೆ ಬಿಲ್ಡಿಂಗ್ ನ ಕಟ್ಟಿ ನಮ್ಗೆ ಅಲ್ಲಿಗೆ ಶಿಫ್ಟ್ ಮಾಡ್ತಾರೆ. ಸೊ ಆ ಫ್ಲಾಟ್ಸ್ ಗಳೆಲ್ಲ ನಮ್ಮ ಹೆಸ್ರಿಗೆ ಮಾಡಿ ಅವರು ಈ ಜಾಗ ತಗೊಂಡು ಅವ್ರಿಗೆ ಹೆಂಗ್ ಬೇಕಂಗೆ ಕಟ್ಕೊಂಡು ಮಾರ್ಕೊಂತಾರೆ.
ಹೌದು.
ಸೊ ಇಲ್ಲಿ ಅಟ್ಲೀಸ್ಟ್ ಅಂದ್ರೆ ಒಂದ್ ತರ್ಟಿ ಲ್ಯಾಕ್ಸ್ ಬಾಳುವಂತ ಮನೆ ನಮ್ಗೆ ಫ್ಲಾಟ್ಗೆ ಹೋದಾಗ ಕೋಟಿಗಟ್ಲೆ ಬೆಳೆ ಬಾ ಬೆಲೆ ಬಾಳುತ್ತೆ. ಸೊ ಇದು ಆ, ಅಂದ್ರೆ ಪ್ರಾಫಿಟ್ ಅಲ್ವಾ, ವರ್ತಬಲ್ ಅಲ್ವಾ? ಅಂದ್ರೆ ಒಂದ್ ಮೂವತ್ ಲಕ್ಷದ ಮನೆ ನಮ್ಗೆ ಸಡನ್ ಆಗಿ ಕೋಟಿಗಟ್ಲೆ ಬೆಲೆ ಬಾಳುತ್ತೆ ಅಂದ್ರೆ ಯಾರ್ ತಾನೇ ಇಲ್ಲಿ ಮುಂಬೈಲಿ ಇರೋದಕ್ಕೆ ಇಷ್ಟಪಡಲ್ಲ ಅಲ್ವಾ? ಸೊ ಮುಂಬೈಲಿ ಎಲ್ರು ಮನೆ ತಗೋಬೇಕು ಅಥವಾ ಅವ್ರ ಬೆಟರ್ ಲೈಫ್ ನ ಇನ್ನೂ ಬೆಟರ್ ಮಾಡ್ಕೋಬೇಕು ಅಂತಾನೆ ಎಲ್ರದ್ದು ಡ್ರೀಮ್ಸ್ ಇರುತ್ತೆ.
ಹ್ಮ್
ಹಾಗೆ ಮುಂಬೈನ ಸಿಟಿ ಆಫ್ ಡ್ರೀಮ್ ಅಂತ ಕೂಡ ಕರಿ ಕರೀತಾರೆ. ಯಾಕಂತ ಅಂದ್ರೆ ಇಲ್ಲಿ ಮುಂಬೈಗೆ ಎಲ್ರು ಬರೋದು ಜಾಸ್ತಿ ಬರೋದೇ ಅವ್ರ ಫ್ಯೂಚರ್ ನ ಬೆಟರ್ ಮಾಡ್ಕೊಳ್ಳೋದಕ್ಕೆ. ಸೊ ಎಲ್ರು ಕೂಡ ವಲಸೆ ಬಂದಿರೋ ಅಂತವ್ರು ತುಂಬಾ ಜಾಸ್ತಿ, ಮಹಾರಾಷ್ಟ್ರದವ್ರು ಕಮ್ಮಿ, ಆಕ್ಚುಲಿ ವಲಸೆ ಬಂದಿರೋರು ತುಂಬಾ ಜಾಸ್ತಿ.
ಹೌದು.
ಸೊ ಎಲ್ರು ಕೂಡ ಏನೇನೋ ಕನ್ಸಿಟ್ಕೊಂಡ್ ಬಂದಿರ್ತಾರೆ.
ಹ್ಮ್ ಹ್ಮ್ ಸೊ ಯಾವಾಗ್ಲೂ ನೀವು ಇಲ್ಲಿ ನೋಡಿರ್ಬೋದು, ಆ, ಮುಂಬೈಲಿ ಅಂದ್ರೆ ಮಹಾರಾಷ್ಟ್ರದ ಜನನೇ ಕಮ್ಮಿ. ಆ, ಇಲ್ಲಿ ಜಾಸ್ತಿ ಇರೋದು ಅಂದ್ರೆ ಯು ಪಿ ಇಂದ ಬರ್ತಾರೆ, ಬಿಹಾರಿಂದ ಬರ್ತಾರೆ, ಡೆಲ್ಲಿಯಿಂದ ಬರ್ತಾರೆ, ನಮ್ಮ ಕರ್ನಾಟಕದಿಂದಲೂ ತುಂಬಾ ಜನ ಇದ್ದಾರೆ.
ಹ್ಮ್
ಮತ್ತೆ ತಮಿಳ್ನಾಡು, ಆ, ಆಂಧ್ರ, ಕೇರಳ ಜನ, ಪ್ರತಿಯೊಂದು ಜನನೂ ನೀವು ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ಅಂದ್ರೆ ಆ, ಈ ಒಂದ್ ಕಮ್ಯುನಿಟಿ ಬೇಸ್ ಅಂತ ಇಲ್ಲಕ್ಕೆ ಇಲ್ಲ, ಪ್ರತಿ ಒಂದು ಕಮ್ಯುನಿಟಿ ಜನನೂ ಇಲ್ಲಿ ಇರ್ತಾರೆ.
ಹಾಗೆ ನಾನು ಹೇಳ್ದಾಗೆ ಮುಂಬೈನ ಸಿಟಿ ಆಫ್ ಡ್ರೀಮ್ ಅಂತ ಕೂಡ ಕರೀತಾರೆ. ಯಾಕಂತ ಅಂದ್ರೆ ಇಲ್ಲಿ ಬರೋರೆಲ್ಲ ಏನೇನೋ ಕನ್ಸಿಟ್ಕೊಂಡ್ ಬರ್ತಾರೆ. ಆ ಕನ್ಸ್ನೆಲ್ಲ ನನ್ಸ್ ಮಾಡ್ಕೊಳ್ಳೋದಕ್ಕೆ ಮುಂಬೈ ತುಂಬಾ ಹೆಲ್ಪ್ ಮಾಡಿದೆ. ಯಾಕಂತ ಅಂದ್ರೆ ಮುಂಬೈಗ್ ಬರೋರು ಆಲ್ಮೋಸ್ಟ್ ಎಲ್ಲ ಜನಗಳು ತುಂಬಾ ಹಾರ್ಡ್ ವರ್ಕಿಂಗ್ ಇರ್ತಾರೆ, ತುಂಬಾ ಹಾರ್ಡ್ ವರ್ಕ್ ಮಾಡ್ತಾರೆ. ಸೊ ಹಾರ್ಡ್ ಎಲ್ಲಾದ್ರೂ ಸರಿನೇ, ಮುಂಬೈ ಅಂತ ಅಲ್ಲ, ಎಲ್ಲಾದ್ರೂ ಸರಿ ನಮ್ಮ ನಾವು ಮಾಡುವಂತ ಹಾರ್ಡ್ ವರ್ಕ್ಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಸೊ ಮೈನ್ ಥಿಂಗ್ ಏನಪ್ಪಾ ಅಂದ್ರೆ ಮುಂಬೈಗ್ ಬಂದು ಹಾರ್ಡ್ ವರ್ಕ್ ಮಾಡಿದ್ರೆ ಅವ್ರ ಲೈಫ್ ಇನ್ನೂ ಬೆಟರ್ ಆಗುತ್ತೆ. ಮತ್ತೆ ಮುಂಬೈನಲ್ಲಿ ಎಲ್ಲ ಅಫೋರ್ಡಬಲ್ ಆಗಿರೋದ್ರಿಂದ ಹಾರ್ಡ್ ವರ್ಕಿಗೆ ಇನ್ನೂ ಚೆನ್ನಾಗಿ ಪೇ ಆಫ್ ಆಗುತ್ತೆ ಅಂತ ನನಗ್ ಅನ್ಸುತ್ತೆ.
ಹ್ಮ್ ಹ್ಮ್ ಹೌದು, ಹಾರ್ಡ್ ವರ್ಕಿಗೆ ಬೆಲೆ ಸಿಗುತ್ತೆ ಇಲ್ಲಿ.
ಹ್ಮ್ ಹಾಗೆ ಇಲ್ಲಿ ಮುಂಬೈನಲ್ಲಿ ತುಂಬಾ ಜಾಬ್ ಆಪರ್ಚುನಿಟೀಸ್ ಇದಾವೆ. ಅಂದ್ರೆ ನಾವಿರೋ ಕಡೆ ತುಂಬಾ ಜಾಬ್ ಆಪರ್ಚುನಿಟೀಸ್ ಇದಾವೆ. ಅಂದ್ರೆ ನಾವು ಈಗ ಮುಂಬೈ ಬಿಟ್ಟು ಹೊರಗಡೆ ಹೋಗ್ಬೋದು, ಅಂದ್ರೆ ಅಲ್ಲೆಲ್ಲ ಸ್ವಲ್ಪ ರೆಂಟ್ ಕೂಡ ಕಮ್ಮಿ ಇರುತ್ತೆ, ಮತ್ತೆ ಅಲ್ಲಿ ಎಲ್ಲ ನಾವು ಫ್ಲಾಟ್ಸ್ ಅಲ್ಲಿ ಕೂಡ ಇರ್ಬೋದು ಅಂತ ಹೇಳಿದ್ನಲ್ವಾ ನಿಮ್ಗೆ. ಅಲ್ಲಿ ಜಾಬ್ ಆಪರ್ಚುನಿಟಿ ಸ್ವಲ್ಪ ಕಮ್ಮಿ ಇಲ್ಲಿ ಕಂಪೇರ್ ಮಾಡ್ರಿ, ಇಲ್ಲ ಅಂತಲ್ಲ ಇದೆ, ಬಟ್ ಸ್ವಲ್ಪ ಕಮ್ಮಿ ಇರೋದ್ರಿಂದ ನಾವು ಮೇನ್ ಸಿಟಿಲಿ ಇರೋದ್ರಿಂದ ಇಲ್ಲಿ ರೆಂಟ್ ಕೂಡ ಜಾಸ್ತಿ, ಮತ್ತೆ ಇಷ್ಟು ಚಿಕ್ಕ ಮನೆಗೆ ಇಷ್ಟು ರೆಂಟ್ ಪೇ ಮಾಡ್ಬೇಕು. ಸೊ ಅದಕ್ಕೋಸ್ಕರ ಇಲ್ಲಿ ನಾವಿರೋದಷ್ಟೇನೆ. ಇಲ್ಲಿ ಚೆನ್ನಾಗಿ ಜಾಬ್ ಆಪರ್ಚುನಿಟೀಸ್ ಇದೆ ಅಂತ ಹೇಳಿ. ಮತ್ತೆ ನಾವ್ ಹುಟ್ಟಿ ಬೆಳ್ದಿದ್ದೆಲ್ಲ ಇದೇ ಏರಿಯಾ ಆಗಿರೋದ್ರಿಂದ ನಾವ್ ಇಲ್ಲಿ ಇರೋದು. ಯಾಕಂದ್ರೆ ಇವ್ರು ಕೂಡ ಹುಟ್ಟಿ ಬೆಳ್ದಿದ್ದೆಲ್ಲ ಇದೇ ಏರಿಯಾದಲ್ಲಿ ಇಲ್ಲೇನೆ. ಇನ್ನ ನಾನು ಕೂಡ ಹುಟ್ಟಿ ಹುಟ್ಟಿದಿಲ್ಲೇನೆ. ಅಂದ್ರೆ ಒಂದ್ ಮೂರನೇ ಕ್ಲಾಸ್ ವರ್ಗು ನಾನು ಇಲ್ಲಿ ಇದ್ದೆ ಅಷ್ಟೇನೆ. ಮೂರನೇ ಕ್ಲಾಸ್ ಆದ್ಮೇಲೆ ನಾನು ಊರಿಗೆ ಹೋದೆ. ನಮ್ಮ ಅಜ್ಜಿ ಹತ್ರನೇ ನಾನು ಬೆಳ್ದಿದ್ದು ಊರಲ್ಲಿ. ಅಂದ್ರೆ ರಜಕ್ ಮಾತ್ರ ಬರ್ತಿದ್ದೆ ನಾನು ಇಲ್ಲಿ ಮುಂಬೈಗೆ. ಸೊ ನಮ್ ಇಬ್ರು ಪೇರೆಂಟ್ಸ್ ಹೌಸು ಮುಂಬೈಲೇ ಇದ್ದಿದ್ರಿಂದ ನಮ್ಗೆ ಮುಂಬೈಯೇ ಒಂಥರ ಅಂದ್ರೆ ಮೇಯ್ನ್ ನಮ್ ಮನೆ ಅಂತ ಅನ್ಸೋದು.
ಹ್ಮ್
ಆ ಅಂದ್ರೆ ಅಷ್ಟೊಂದು ಹೊರ್ಗಡೆ ನಾವ್ ಯಾವ್ದೋ ಒಂದ್ ಒಳ್ಳೆ ವೆಕೇಶನ್ ಮಾಡೋದಕ್ ಬಂದಿದ್ವಿ ಅಥವಾ ಯಾವ್ದೋ ಒಂದ್ ನೆಂಟ್ರ ಮನೆಗ್ ಬಂದಿದೀವಿ ಅಂತ ನಮ್ ಮುಂಬೈ ಅಂತ ಅನಿಸ್ತಿರ್ಲಿಲ್ಲ.
ಹ್ಮ್ ಹ್ಮ್
ಇಲ್ಲೇ ನಮ್ಗೆ ಇದು ಚೆನ್ನಾಗಿದೆ ಪ್ಲೇಸ್ ಅಂತ ಅನ್ಸೋದು. ಇನ್ನು ಊರಲ್ಲೂ ಆಬ್ವಿಯಸ್ಲಿ ಊರ್ ಕಡೆ ಇನ್ನೂ ಚೆನ್ನಾಗಿದೆ ಅನ್ಸುತ್ತೆ. ಊರ್ ಕಡೆ ಮನೆಗಳೆಲ್ಲ ಇಲ್ಲಿ ಕಂಪೇರ್ ಮಾಡಿದ್ರೆ ದೊಡ್ಡದಾಗಿರೋದ್ರಿಂದ ಅಲ್ಲಿ ಮನೆಗಳೆಲ್ಲ ಅಂದ್ರೆ ಅದೇ ಒಂಥರ ಅದು ಸುಖನೇ ಬೇರೆ, ಅದ್ರ ನೆಮ್ಮದಿನೇ ಬೇರೆ ಊರಿನ ಮನೆದು. ಬಟ್ ಇದು ಕೂಡ ನಮ್ಗೆ ಯಾವತ್ತೂ ನಮ್ಗೆ ಬೇಜಾರ್ ಮಾಡಿಲ್ಲ ಇಲ್ಲಿ ಮನೆಗಳು ಕೂಡ. ಯಾಕಂದ್ರೆ ಯಾವ್ದೇ ಮನೆಗಳಾದ್ರೂನು ಯಾವ್ದೇ ಒಂದ್ ವಸ್ತು ಯಾವ್ದೇ ಕೆಲ್ಸ ಆದ್ರೂನು ಮನುಷ್ಯಂಗೆ ಅಡ್ಜಸ್ಟ್ ಆಗೋವರೆಗೂ ಅಷ್ಟೇನೆ. ಅಡ್ಜಸ್ಟ್ ಆದ್ಮೇಲೆ ಅವ್ನ್ಗೆಲ್ಲದಕ್ಕೂ ಅದು ಈಸಿ ಅನ್ಸುತ್ತಲ್ವಾ ಹಂಗೆ. ಸೊ ಇನ್ನ ಜಾಬ್ ಆಪರ್ಚುನಿಟೀಸ್ ಬಗ್ಗೆ ಹೇಳ್ತಿದ್ನಲ್ಲ, ಆ ಮುಂಬೈನಲ್ಲಿ ನಾವಿರೋ ಮೇನ್ ಸಿಟಿಗಳಲ್ಲಿ ಇನ್ನೂ ಚೆನ್ನಾಗಿ ಜಾಬ್ ಆಪರ್ಚುನಿಟೀಸ್ ಇರ್ತವೆ ಅಂತ.
ಹ್ಮ್
ಮತ್ತೆ ಇಲ್ಲಿ ಮಾರ್ನಿಂಗ್ ಜಾಬ್ಸ್ಗಳು ಕೂಡ ಇದಾವೆ, ಮತ್ತೆ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ತುಂಬಾ ಇದಾವೆ.
ಹೌದು.
ಅದ್ರ ಬಗ್ಗೆ ತಿಳಿಸ್ಕೊಡಿ.
ಹ್ಮ್ ಹ್ಮ್ ಇಲ್ಲಿ ಪಾರ್ಟ್ ಟೈಮ್ ಜಾಬ್ ಆಪ್ಷನ್ ಕೂಡ ತುಂಬ ಜಾಸ್ತಿ ಇದ್ದಾವೆ. ಪಾರ್ಟ್ ಟೈಮ್ ನಾವು ಕೆಲಸ ಮಾಡಿ ನಾವು ನಮ್ಮ ಮೇನ್ ಜಾಬ್ ಕೂಡ ಹೋಗ್ಬೋದು. ಸೊ ಎರಡು ಜಾಬ್ನು ನಾವು ಕಂಟಿನ್ಯೂ ಮಾಡ್ಬೋದು ಒಂದು ದಿನದಲ್ಲಿ. ಆ, ನಾವು ಈಗ ಪಾರ್ಟ್ ಟೈಮ್ ಕೆಲಸಗಳ ಕಡೆ ಬಂದರೆ ಬೆಳಗ್ಗೆ ಎದ್ದು ನಾವು ಹಾಲು ಹಾಕ್ಬೋದು, ಪೇಪರ್ ಹಾಕ್ಬೋದು, ಇನ್ನು ಸ್ವಿಗ್ಗಿ ಇದೆ, ಬ್ಲಿಂಕಿಟ್ ಇದೆ, ಝೊಮ್ಯಾಟೊಗಳಿದ್ದಾವೆ. ಸೊ ಇವೆಲ್ಲ ಆನ್ಲೈನ್ ಆ್ಯಪ್ಗಳು. ಸೊ ಇದಲ್ದೇ ಇನ್ನು ಬೆಳಗ್ಗೆ ಎದ್ದು ನಾವು ಕಾರ್ ತೊಳಿಬೋದು. ಸೊ ಇವೆಲ್ಲ ಪಾರ್ಟ್ ಟೈಮ್ ವರ್ಕಲ್ಲಿ ಬರ್ತವೆ. ಸೊ ಮ್ಯಾಕ್ಸಿಮಮ್ ಒಂದು
ಕಾರ್ ತೊಳಿಬೋದು ಅಂದ್ರೆ ಹೆಂಗಂತ ಅಂದ್ರೆ ಇಲ್ಲಿ ಬಿಲ್ಡಿಂಗ್ಗಳಿದಾವಲ್ಲ, ಬಿಲ್ಡಿಂಗ್ ಎಲ್ಲ ಇಲ್ಲಿ ಹತ್ರನೇ ಇದಾವೆ. ಸೊ ಬಿಲ್ಡಿಂಗ್ ಅಲ್ಲಿ ಒಂದಷ್ಟು ಗಾ ಗಾಡಿಗಳು ಕಾರ್ಗಳು ಇರ್ತವೆ, ಮೂವತ್ತು ಅಥವಾ ಐವತ್ತು ನೂರು ಅಂದ್ರೆ ಬಿಲ್ಡಿಂಗ್ ಸೊಸೈಟಿ ಹೆಂಗಿದೆ, ಬಿಲ್ಡಿಂಗ್ ಹೆಂಗಿದೆ ಅದ್ರ ಮೇಲೆ ಡಿಪೆಂಡು.
ಹ್ಮ್ ಹ್ಮ್ ಹೌದು.
ಸೊ ಅಲ್ಲಿ ಹೆಂಗೆ ಅಂದ್ರೆ ಆ ಸೊಸೈಟಿನಲ್ಲಿ ಆ ಬಿಲ್ಡಿಂಗ್ ಅನ್ನೋದು ಒಂದು ಸೊಸೈಟಿ, ಅಲ್ಲಿ ಒಬ್ರೋ ಇಬ್ರೋ ಮೂರ್ ಜನನೋ ಈ ರೀತಿ ಕಾರ್ ತೊಳೆಯೋಕೆ ಇರ್ತಾರೆ. ಸೊ ಅವರು ಇಷ್ಟ್ ಕಾರ್ ಅಂತ ವಹಿಸ್ಕೊಂಡು, ಅಂದ್ರೆ ಕಾರ್ ತೊಳ್ಕೊತೀನಿ ಅಂತ ವಹಿಸ್ಕೊಂಡು, ಸೊ ಅವ್ರು ಫ್ಲಾಟ್ ಬಿಲ್ಡಿಂಗ್ ಅಲ್ಲಿ ಇರ್ತಾರಲ್ಲ, ಅವರು ಇವ್ರಿಗೆ ದುಡ್ಡು ಕೊಡ್ತಾರೆ, ಮಂತ್ಲಿಗೆ ಇಷ್ಟು ಅಂತ ಪೇ ಮಾಡ್ತಾರೆ. ಸೊ ಇವರು ಒಂದಿಷ್ಟು ಕಾರ್ ಅಂತ ವಹಿಸ್ಕೊಂಡು ಕಾರ್ ತೊಳ್ಕೊತಾರೆ. ಸೊ ಹಿಂಗೆ ಬ ಅಂದ್ರೆ ಬರೀ ಒಂದ್ ಎರಡ್ ಗಂಟೆ ಮೂರ್ ಗಂಟೆ ಟೈಮ್ ಜಾಬ್ ಮಾಡ್ತಾರೆ. ಇದ್ರಿಂದನೂ ಕೂಡ ಬೆಳಗ್ಗೆ ಬರೀ ಎರಡು ಗಂಟೆ ಮೂರ್ ಗಂಟೆ ಟೈಮ್ ಜಾಬ್ ಮಾಡೋದ್ರಿಂದ ಹತ್ತತ್ತು ಸಾವಿರನು ಕೂಡ ದುಡ್ಕೋಬಹುದು, ಇಪ್ಪತ್ ಸಾವಿರನು ಕೂಡ ದುಡ್ಕೋಬಹುದು. ಸೊ ಅವ್ರು ಹೆಂಗ್ ಮಾಡ್ತಾರೆ, ಅವ್ರು ಎಷ್ಟು ಶ್ರಮ ಪಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹ್ಮ್ ಹೌದು.
ಹಾಗೆ ಇಲ್ಲಿ ಸಿಟಿ ಮಲಗದೇ ಇಲ್ಲ. ಮಲಗೋದಿಲ್ಲ ಅಂತಂದ್ರೆ ಹೆಂಗೆ ಅಂದ್ರೆ ನಾವು ಎಷ್ಟು ಗಂಟೆಲಿ ಬೇಕಾದ್ರೂ ಆರಾಮಾಗಿ ಓಡಾಡ್ಬೋದು. ಒಂದ್ ಗಂಟೆ, ಎರಡ್ ಗಂಟೆ, ಮೂರ್ ಗಂಟೆ ರಾತ್ರಿ, ನಾಲ್ಕ್ ಗಂಟೆ ರಾತ್ರಿ ಎಲ್ಲ ಆರಾಮಾಗಿ ಓಡಾಡ್ಬೋದು. ಯಾಕಂದ್ರೆ ಆ ಟೈಮ್ನಲ್ಲಿ ಎಷ್ಟೊಂದ್ ಜನ ಕೆಲ್ಸದಿಂದ ಬರೋರ್ ಇರ್ತಾರೆ, ಹೋಗೋರ್ ಇರ್ತಾರೆ. ಸೊ ಊರಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಸೇಫ್ಟಿ ಸ್ವಲ್ಪ ಜಾಸ್ತಿ ಇದೆ ಅಂತ ಅನ್ಸುತ್ತೆ. ಅಂದ್ರೆ ಊರು ವರ್ಸ್ಟ್ ಅಂತ ನಾನು ಹೇಳ್ತಿಲ್ಲ, ಊರು ಕೂಡ ತುಂಬಾನೇ ಚೆನ್ನಾಗಿದೆ. ಬಟ್ ಊರಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ಸೇಫ್ಟಿ ಚೆನ್ನಾಗಿದೆ.
ಹ್ಮ್
ಮತ್ತೆ ನಾವು ಟ್ರಾವೆಲಿಂಗ್ ಮಾಡೋದಕ್ಕೂ ಅಷ್ಟು ರಾತ್ರಿಲೂ ಕೂಡ ಟ್ರಾವೆಲಿಂಗ್ ಆರಾಮಾಗಿ ಮಾಡ್ಬೋದು. ನಮ್ಗೆ ಆಟೋ ರಿಕ್ಷಾಸ್ಗಳು ಸಿಗ್ತವೆ. ಮತ್ತೆ ಇಲ್ಲಿ ಟ್ರಾನ್ಸ್ಪೋರ್ಟೇಶನ್ ಬಗ್ಗೆ ಹೇಳೋದಾದ್ರೆ ಇಲ್ಲಿ ಆಟೋಗಳು ಇದಾವಲ್ಲ, ಆಟೋಗಳೆಲ್ಲ ಹೆಂಗೆ ಅಂತ ಅಂದ್ರೆ ಮೀಟರ್ ಲೆಕ್ಕದಲ್ಲೇ ಓಡೋದು. ಸೊ ಒಂದ್ ಕಿಲೋಮೀಟರ್ಗೆ ಟ್ವೆಂಟಿ ತ್ರೀನ ಎಷ್ಟು
ಹ್ಮ್ Three one point four ಕಿಲೋಮೀಟರ್ಗೆ.
twenty ಒನ್ ಪಾಯಿಂಟ್ ಫೋರ್ ಕಿಲೋಮೀಟರ್ಗೆ twenty three three rupees meter charges ಇರುತ್ತೆ.
ಹ್ಮ್
ಸೊ ಹಿಂಗೆ ಆಮೇಲೆ ಶೇರಿಂಗ್ ಆಟೋಗಳು ಕೂಡ ಇದಾವೆ. ಶೇರಿಂಗ್ ಆಟೋ ಹೆಂಗ್ ಮುದ್ದು?
ಶೇರಿಂಗ್ ಆಟೋ ಅಂದ್ರೆ ಅದು ಅದು ಮಧ್ಯರಾತ್ರಿಯಲ್ಲೆಲ್ಲ ಸಿಗಲ್ಲ ಅದು.
ಅಂದ್ರೆ ಡೇ ಟೈಮಲ್ಲಿ ಸಿಗುತ್ತೆ.
ಅಂದ್ರೆ ಡೇ ಟೈಮಲ್ಲಿ ಸಿಗುತ್ತೆ.
ಹ್ಮ್
ನೈಟ್ ಟೈಮಲ್ಲೂ ಒಂದು ಟೆನ್ ಟೆನ್ ಪಿ ಎಮ್ ವರೆಗೂ ಇರುತ್ತೆ.
ಹ್ಮ್
ಸೊ ಅದು ಅಂದ್ರೆ ಇಲ್ಲಿಂದ ನಾವು ಸ್ಟೇಷನ್ ಗೋರೆಗಾಂವ್ ಸ್ಟೇಷನ್ಗೆ ಹೋಗ್ಬೇಕು ಅಂದ್ರೆ ಒಂದು ಫಿಫ್ಟೀನ್ ರುಪೀಸ್ ತಗೋತಾರೆ ಅವರು per person.
Per person fifty rupees.
Per person fifteen, ಹದಿನೈದು ರೂಪಾಯಿ.
ಅಂದ್ರೆ ನಮ್ಗೆ ನಮ್ಗೆ ಇಲ್ಲಿಂದ ಒಂದು ಸ್ಟೇಷನ್ಗೆ ಹೋಗ್ಬೇಕು ಅಂದ್ರೆ ಒಂದ್ ಮೂವತ್ತು ರೂಪಾಯಿ ಆಗುತ್ತೆ ಅಂದ್ರೆ ನಮ್ಗೊಂದು ಹದಿನೈದು ರೂಪಾಯಿ ಹತ್ತು ರೂಪಾಯಿಗೆಲ್ಲ ಶೇರಿಂಗ್ ಆಟೋದಲ್ಲಿ ಹೋಗ್ಬೋದು.
ಹ್ಮ್ ಹೌದು.
ಅಂದ್ರೆ ನಾವು ನಮ್ ಜೊತೆ ಇನ್ನೂ ಒಬ್ರು ಒಂದಿಬ್ರು ಕುಂಡಿಸ್ಕೊಂತಾರೆ, ಹೋಗ್ಬೋದು.
ಹ್ಮ್ ಹ್ಮ್ ಹ್ಮ್
ಇನ್ನ ನೀ ನಿಮ್ಗೆ ಅನ್ಸುತ್ತೆ ಇಲ್ಲಿ ಬಸ್ ಚಾರ್ಜಸ್ ಮತ್ತೆ ಟ್ರೈನ್ ಚಾರ್ಜಸ್ ಎಲ್ಲ ಎಷ್ಟು ಕಮ್ಮಿ ಅಂದ್ರೆ ಕಂಪೇರ್ ಮಾಡಿದ್ರೆ ಊರಿಗೆ ಇಲ್ಲಿ ತುಂಬಾ ಅಂದ್ರೆ ತುಂಬಾನೇ ಕಮ್ಮಿ.
ತುಂಬಾ ಕಮ್ಮಿ. ಊರ್ ಕಡೆ ಆಕ್ಚುಲಿ ಹೆಂಗಸರಿಗೆ ಇಲ್ಲಕ್ಕೆ ಇಲ್ವಲ್ಲ.
ಹಾ, ಹೆಂಗಸರಿಗೆ ಅಂದ್ರೆ ಮುಂಚೆ ಇತ್ತು, ಇವಾಗಿಲ್ಲ ಅಷ್ಟೇನೆ.
ಮುಂಚೆ ಇತ್ತು, ಹೌದು.
ಆ ಅಂದ್ರೆ ಇಲ್ಲಿ ಎಷ್ಟು ಕಿಲೋಮೀಟರ್ ವರ್ಗುನು ತಗೊಂತಾರೆ? Five rupees.
ಇಲ್ಲ, Start starting five rupees ಇರೋದು ಒಂದು.
Hmm starting five rupees. So ಎಷ್ಟು kilometre?
ಹೌದು, ಒಂದು ಟೆನ್ Kilometres ten kilometres ರೇಂಜ್ವರೆಗೂ.
Ten kilometre ರೇಂಜ್ವರೆಗೂ ನಾವು ಫೈವ್ ರುಪೀಸಲ್ಲಿ ಟ್ರಾವೆಲ್ ಮಾಡ್ಬೋದು ಅಂದ್ರೆ ನಂಗೆ ತುಂಬಾ ಆಶ್ಚರ್ಯ ಅನ್ಸುತ್ತೆ.
ಹೌದು. ಆ, ಹೆಂಗಸರಿಗೂ ಗಂಡಸರಿಗೂ ಎಲ್ಲರಿಗೂ ಕೂಡ ಇದು ಇದೆ, ಇದು ಇದೇ ಸೇಮ್ ರೂಲ್ಸು.
ಹ್ಮ್ ಚಾರ್ಜಸ್ ಮೆಟ್ರೋ ಆಮೇಲೆ ಟ್ರೈನಲ್ಲೂ ಅಷ್ಟೇ, ಟ್ರೈನಲ್ಲೂ ಫೈವ್ ರುಪೀಸ್ಗೆಲ್ಲ ನಾವು ಟ್ರಾವೆಲ್ ಮಾಡ್ಬ ಮಾಡ್ಬೋದಲ್ಲ.
ಟ್ರೈನಲ್ಲಿ ಇಲ್ಲ, ಫೈವ್ ರುಪೀಸ್ಗೆ ಇಲ್ಲ.
ನಾವು ಹೋಗಿದ್ವಲ್ರಿ ಅವತ್ತು ಗೋರ್ ಅಂಧೇರಿಗೆ ಬಟ್ಟೆ ತ ಪಾಪುಗ್ ಬಟ್ಟೆ ತರೋದಕ್ಕೆ ಫೈವ್ ರುಪೀಸ್ಗೆ.
ಫೈವ್ ರುಪೀಸಾ? ಟೆನ್ ರುಪೀಸ್ ತಾನೇ ಅದು?
ಹಾಂ, ten. hmm
Ten up and down twenty. ಇಲ್ಲ, ಫೈವ್ ರುಪೀಸ್ ಅನ್ಸುತ್ತೆ ಅದು.
ಫೈವ್ ಏನೇ, ಫೈವ್ ನಾನು ಟೆನ್ ರುಪೀಸ್ ಕೊಟ್ಟೆ, ನಮ್ಮಿಬ್ರದ್ದು ಟಿಕೆಟ್ ಕೊಟ್ಟರು.
ಹಾಂ. ಹಾಂ, ಸರಿ ಆಯಿತು. ಹ್ಞೂ.
ಹ್ಮ್ ಫೈವ್ ರುಪೀಸ್ಗೆ ನಾವು ಟ್ರೈನಲ್ಲೂ ಕೂಡ ಟ್ರಾವೆಲ್ ಮಾಡ್ಬೋದು. ಆಮೇಲಿಂದ ಲೋಕಲ್ ಟ್ರೈನಲ್ಲಿ.
ಲೋಕಲ್ ಟ್ರೈನಲ್ಲಿ.
ಹಾ, ಲೋಕಲ್ ಟ್ರೈನ್ ಇರೋದ್ರಿಂದನೇ ಮುಂಬೈಲಿ ಇಷ್ಟು ಅಂದ್ರೆ ಎಷ್ಟೊಂದ್ ಜನ ಮಿಡಲ್ ಕ್ಲಾಸ್ ಅವ್ರಿಗೆಲ್ಲ ಹೆಲ್ಪ್ ಆಗ್ತಿರೋದು.
ಹ್ಞೂ. ಹ್ಞೂ. ಹೌದು, ಆ್ಯಕ್ಚುಲಿ ಲೋಕಲ್ ಟ್ರೈನ್ ಏನಿದೆ ಇದು ಮುಂಬೈ ಹಾರ್ಟ್ ಬೀಟ್ ಅಂತಾನೆ ಹೇಳ್ಬೋದು ನಾವು.
ಹ್ಮ್ ಮುಂಬೈ ಹಾರ್ಟ್ ಬೀಟ್ ಅಂತ ಹೇಳ್ತಾರೆ ಕೂಡ.
ಹೌದು.
ಲೋಕಲ್ ಟ್ರೈನ್ ಅಷ್ಟು ತುಂಬಾ ರಶ್ ಇರುತ್ತೆ ಮಾತ್ರ. ಅಂದ್ರೆ ಆಫೀಸ್ಗೆ ಹೋಗೋರೆಲ್ಲ ಜಾಸ್ತಿ ಟ್ರೈನ್ ಟ್ರಾವೆಲ್ ಪ್ರಿಫರ್ ಮಾಡ್ತಾರೆ ಅದಕ್ಕೋಸ್ಕರ.
ಹ್ಮ್. ಪೀಕ್ ಅವರ್ಸ್ ಅಲ್ಲಿ ತುಂಬಾ ರಶ್ ಇರುತ್ತೆ. ನಾನು ಟ್ರಾವೆಲ್ ಮಾಡಿ ತುಂಬಾ ನಾನು
ಹ್ಮ್ ಸೊ ನನ್ಗನ್ಸೋ ಪ್ರಕಾರ ಅಂದ್ರೆ ಮ್ಯಾಟ್ರೋ ಈ ಟ್ರೈನ್ ಎಲ್ಲ ಇರೋದಕ್ಕೇನೆ ಸ್ವಲ್ಪ ಟ್ರಾಫಿಕ್ ಕಮ್ಮಿ ಅನ್ಸುತ್ತೆ ಇಲ್ಲಿ ಅಲ್ವಾ?
ಹ್ಮ್ ಹ್ಮ್ ಹೌದು.
ಆ, ಈಗ ಆಸ್ ಕಂಪ್ಯಾರಿಟಿವ್ಲಿ ಬೆಂಗಳೂರು ಕಂಪೇರ್ ಮಾಡಿದ್ರೆ ಮುಂಬೈನಲ್ಲಿ ಟ್ರಾಫಿಕ್ ಸ್ವಲ್ಪ ಕಮ್ಮಿ ಇದೆ ಅಂತ ಅನ್ಸುತ್ತೆ ನನಗಂತೂ.
ಹ್ಮ್.
ಯಾಕಂತಂದ್ರೆ ಈ ಟ್ರೈನ್ ಇಂದಾನೆ ಅಂತ ಆ, ಹೇಳ್ಬೋದು.
ಹೌದು, ಯಾಕೆಂದ್ರೆ ಟ್ರೈನ್ ಎಲ್ಲ ಕಡೆ ಕನೆಕ್ಟ್ ಕನೆಕ್ಟ್ ಇದೆಯಾ, ಕನೆಕ್ಟ್ ಆಗಿದೆಯಲ್ಲ, ಅದಕ್ಕೋಸ್ಕರ.
ಹ್ಮ್ ಪ್ರತಿಯೊಂದ್ ಕಡೆನೂ ಟ್ರೈನ್ ಫೆಸಿಲಿಟಿ ಸಿಕ್ಕೇ ಸಿಗುತ್ತೆ ನಮಗೆ.
ಹ್ಮ್. ಮತ್ತೆ ಇನ್ನೊಂದು ಏನು ಹೇಳ್ಬೇಕು ಅಂದ್ರೆ ಇಲ್ಲಿ ಕಾಸ್ಟ್ ಆಫ್ ಲಿವಿಂಗ್ ಏನಿದೆ ತುಂಬಾ ಕಮ್ಮಿ ಇದೆ.
ಹ್ಮ್
ಆ, ತುಂಬಾ ಅಫೋರ್ಡಬಲ್ ಆಗಿದೆ. ಅಂದ್ರೆ ಇಲ್ಲಿ ಆ, ಕಮ್ಮಿ ಅಂದ್ರೆ ಒಂದು ಹದಿನೈದು ಸಾವಿರ ರೂಪಾಯಿ ದುಡಿದ್ರು ಕೂಡ ಇಲ್ಲಿ ನಾವು ಜೀವನ ಸಾಗಿಸ್ಬೋದು.
ಹ್ಮ್ ಆರಾಮಾಗಿ ಸಾಗಿಸ್ಬೋದು.
ಆ, ಸಾಗಿಸ್ಬೋದು. ಸೇವಿಂಗ್ಸ್ ಕಮ್ಮಿ ಆಗುತ್ತೆ, ಬಟ್ ನಾವು ಆರಾಮಾಗಿ ಜೀವನ ಸಾಗಿಸ್ಕೊಂಡು ಹೋಗ್ಬೋದು.
ಹ್ಮ್ ಜೀವನ ಸಾಗಿಸ್ಬೋದು. ಮತ್ತೆ ಇನ್ನೊಂದೇನಪ್ಪಾ ಬೆಸ್ಟ್ ಪಾರ್ಟ್ ಅಂತ ಮುಂಬೈಲಿ ಇರೋದು ಅಂತ ಅಂದ್ರೆ, ಈಗ ನಾವು ಊರ್ ಕಡೆ ಇದ್ರೆ ಅಥವಾ ಬೆಂಗ್ಳೂರ್ ಕಡೆ ಇದ್ರೆ ಯಾವ್ದೋ ಒಂದ್ ಚಿಕ್ಕ ಪುಟ್ಟ ಹಬ್ಬ ಬತ್ತು ಅಂದ್ರೆ ಹೋಗ್ಬೇಕು ಊರ್ದು, ಊರ್ ಕಡೆ ಹೋಗ್ತೀವಿ, ಸೇವಿಂಗ್ ಮಾಡಿದೆಲ್ಲ ಅಲ್ಲಿ ಖರ್ಚಾಗ್ಬಿಡುತ್ತೆ.
ಹೌದು. <laughs> ಹೌದು ಹೌದು.
ಅಥವಾ ಊರ್ ಆಬ್ವಿಯಸ್ಲಿ ಸೌತ್ ಇಂಡಿಯಾದಲ್ಲಿ ನಮ್ಮ ಹಬ್ಬಗಳನ್ನ ನಾವು ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಈಗ ನಾವು ಮುಂಬೈಲಿ ನಾರ್ತ್ ಕಡೆ ಇರೋದ್ರಿಂದ ಇಲ್ಲಿ ಅಷ್ಟು ಸೌತ್ ಇಂಡಿಯನ್ ಹಬ್ಬಗಳನ್ನ ಯಾರು ಸೆಲೆಬ್ರೇಟ್ ಮಾಡೋಲ್ಲ, ನಾವೇ ಮಾಡ್ಕೋಬೇಕಷ್ಟೇನೆ.
ಹ್ಮ್
ಸೊ ನಾವು ಅಷ್ಟು ಖರ್ಚು ಮಾಡೋದಕ್ಕೆ ಹೋಗಲ್ಲ ಹಬ್ಬಗಳು, ಇದಕ್ಕೆಲ್ಲ ಅಷ್ಟು ಖರ್ಚು ಮಾಡಕ್ ಹೋಗಲ್ಲ, ಆ ಮಾಡಕ್ ಹೋಗಲ್ಲ.
ಹ್ಮ್ ಅದು ಅಷ್ಟು ಗ್ರ್ಯಾಂಡ್ ಆಗಿ ಮಾಡಕ್ ಹೋಗಲ್ಲ. ಹ್ಮ್
ಆಮೇಲೆ ಊರ್ ಕಡೆ ಇದ್ರೆ ತುಂಬಾ ಟ್ರಾವೆಲಿಂಗ್ ಕೂಡ ಜಾಸ್ತಿ ಆಗ್ಬಿಡುತ್ತೆ. ಆ ಮದ್ವೆ, ಈ ಮದ್ವೆ, ಆ ಫಂಕ್ಷನ್, ಈ ಫಂಕ್ಷನ್, ನೆಂಟ್ರ ಮನೆ, ಇದೆಲ್ಲ ಖರ್ಚು ಜಾಸ್ತಿ ಆಗುತ್ತಲ್ವಾ.
ಹೌದು. ಹ್ಮ್
ಮುಂಬೈಲಿ ಇರೋದ್ರಿಂದ ಇದೆಲ್ಲ ಖರ್ಚು ಕೂಡ ಕಮ್ಮಿ ಆಗುತ್ತೆ.
ಹ್ಮ್ ಅವ್ರು ಯಾರು ಕೂಡ ಏನು ಅನ್ಕೊಳ್ಳೋದು ಇಲ್ಲ, ಮುಂಬೈಲಿದ್ದಾರೆ ಬರಕ್ಕಾಗ್ಲಿಲ್ಲ ಅಂತ.
ಆ ದೂರ ಇದ್ದಾರೆ ಅನ್ಕೊಂಡು ಅವ್ರ ಫ್ಯಾಮಿಲಿಗಳು ಸುಮ್ನಾಗ್ತಾರೆ, ಬರ್ಲಿಲ್ಲ ಅನ್ನೋ ಅಂತ ಅನ್ನೋದು ಇಲ್ಲ.
ಹ್ಮ್
ಸೊ ಇದು ಒಂದು ಬೆನಿಫಿಟ್ ಅಂತ ಅನ್ಸುತ್ತೆ ಮುಂಬೈಲಿ ಇರೋದು.
ಬೆನಿಫಿಟ್, ಅಡ್ವಾಂಟೇಜ್.
ಇನ್ನು ಅದೇ ಕಾಸ್ಟ್ ಆಫ್ ಲಿವಿಂಗ್ ಬಗ್ಗೆ ಹೇಳ್ತಿದ್ರಲ್ಲ, ಸೊ ಇದು ನಿಮ್ಗೆ ಅನಿಸ್ಬೋದು ಮುಂಬೈಲಿ ಇರೋದು ಎಕ್ಸ್ಪೆನ್ಸಿವ್ ಅಂತ. ಇಲ್ಲ, ಅಂದ್ರೆ ಟ್ರಾವೆಲಿಂಗ್ ಚಾರ್ಜಸ್ ಹೇಳ್ದಾಗೆ ಕಮ್ಮಿ ಇದೆ. ಇನ್ನ ವೆಜಿಟೇಬಲ್ಸ್, ಫ್ರೂಟ್ಸ್ ಇವು ಕೂಡ ಕಮ್ಮಿ ಅಫೋರ್ಡಬಲ್ ಆಗಿ ಇರುತ್ತೆ, ಕಮ್ಮಿ ಪ್ರೈಸ್ಗೆ ಸಿಗ್ತದೆ.
ಹ್ಮ್
ಇನ್ನು ಅದನ್ನ ಬಿಟ್ರೆ ಇನ್ನೇನು, ಇನ್ನ ನಮ್ಗೆ ಊಟ ತಿಂಡಿ ಟ್ರಾವೆಲಿಂಗ್ ಕಮ್ಮಿ ಆಯ್ತು ಅಂದ್ರೆ ಇನ್ನೇನು ಆರಾಮಾಗಿ ಇರ್ಬೋದಲ್ವಾ. ಇನ್ನು ರೆಂಟು ಕೂಡ ಓಕೆ, ಬರುವಂತ ಸ್ಯಾಲ್ರಿಗೆ ನಾವು ರೆಂಟ್ ಕೂಡ ನಮ್ಗೆ ಹೆಂಗ್ ಬೇಕೋ ಹಂಗಿರ್ಬೋದು.
ಹೌದು.
ತುಂಬಾ ಕಾಸ್ಟ್ಲಿ ಆಗಿರುವಂತ ಮನೆಗಳು ಸಿಗ್ತವೆ, ಕಮ್ಮಿ ಇರೋಂಥವು ಸಿಗ್ತವೆ.
ಹ್ಮ್
ನಾವು ಯಾವ್ದು ಚೂಸ್ ಮಾಡ್ಕೋತೀವಿ ಅದು ನಮ್ಗೆ ಒಳ್ಳೇದಾಗಿರೋದು ಅಷ್ಟೇನೆ.
ಹ್ಮ್
ಸೊ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಎಲ್ರಿಗೂ ಅಂದ್ರೆ ಎಷ್ಟೊಂದು ಡೌಟ್ನ ಕ್ಲಿಯರ್ ಮಾಡಿದೀವಿ ಅಂತ ಅನ್ಕೊಳ್ತೀವಿ. ನಮ್ಗೆ ಪ್ರತಿ ಒಂದ್ ವಿಡಿಯೋಗೂ ಕಮೆಂಟ್ಸ್ ಬರ್ತಿತ್ತು, ಏಂತಕ್ಕಲ್ಲಿದ್ದೀರಾ, ಒಂದು ಛೀ ಅಂತ ಎಲ್ಲ ಕಮೆಂಟ್ ಮಾಡೋರು, ತೂ ಅಂತ ಕಮೆಂಟ್ ಮಾಡೋರು.
ಹ್ಮ್
ನನಗೊಂದ್ ಸ್ವಲ್ಪ ಬೇಜಾರಾಗ್ತಿತ್ತು. ಆ ಬೇಜಾರಾದ್ರೂ ಪರವಾಗಿಲ್ಲ, ಅಂದ್ರೆ ನಿಮ್ ಮನ್ಸಿಗೆ ಕಮೆಂಟ್ ಮಾಡಿದೀರ ಅಂತ ಅನ್ಕೊಳ್ತೀವಿ. ಬಟ್ ಏನಪ್ಪಾ ಅಂದ್ರೆ ಯಾವ್ದೇ ಆದ್ರೂ ಅಷ್ಟೇನೆ, ಅಂದ್ರೆ ನಾವು ಐಷಾರಾಮಿ ಜೀವನ ಆದ್ರೂ ಅಷ್ಟೇನೆ ಅಥವಾ ತುಂಬಾ ಕಷ್ಟ ಆಗಿರೋ ಜೀವನ ಆದ್ರೂ ಅಷ್ಟೇನೆ, ಮನುಷ್ಯಂಗ್ ಸ್ವಲ್ಪ ಅಡ್ಜಸ್ಟ್ ಆಗೋವರೆಗೂ ಅಷ್ಟೇನೆ ಕಷ್ಟ ಅನ್ಸೋದು. ಆಮೇಲೆ ಎಲ್ಲ ಅಡ್ಜಸ್ಟ್ ಆಗ್ಬಿಡುತ್ತೆ ಈಸಿಯಾಗಿ.
ಹ್ಮ್
ನಿಮ್ದು ಹೊಸ್ದಾಗ್ ನೋಡ್ತಿರ್ತೀರಲ್ವಾ, ಅದಕ್ಕೆ ನಿಮ್ಗೆ ಹಂಗ ಅನ್ಸುತ್ತೆ ಅಷ್ಟೇ. ನಾವು ಮುಂಚೆಯಿಂದ ಇಲ್ಲಿ ನೋಡ್ಕೊ ಬಂದಿರೋದ್ರಿಂದ ನಮ್ಗೆ ಅಷ್ಟೊಂದ್ ಕಷ್ಟ ಅನಿಸ್ಲಿಲ್ಲ ಇಲ್ಲಿಗೆ ಅಡ್ಜಸ್ಟ್ ಆಗೋದಿಕ್ಕೆ.
ಹ್ಮ್
ಸೊ ಇದಿಷ್ಟು ನಮ್ಮ ಮುಂಬೈ ಸ್ಟೋರಿ ಆಗಿತ್ತು, ಮುಂಬೈ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಆಗಿತ್ತು.
ಅಂಡ್
ಹಾಗೆ ನಾವ್ ಇಷ್ಟು ಮಾತಾಡಿದ್ವಲ್ಲ, ಇದೆಲ್ಲ ನಾವ್ ಏಂತಕ್ ಮುಂಬೈ ಚೂಸ್ ಮಾಡ್ದು ಅನ್ನೋದಕ್ಕೊಂದು ರೀಸನ್ ಆಗಿತ್ತು ಅಷ್ಟೇ. ಯಾಕಂದ್ರೆ ತುಂಬಾ ಜನ ಕಮೆಂಟ್ ಮೂಲಕ ಕೇಳ್ತಿದ್ರ, ಅವ್ರಿಗೆಲ್ಲ ಒಂದು ಆನ್ಸರ್ ಆಗಿತ್ತು ಅಷ್ಟೇನೆ. ನಾನು ಎಲ್ಲೂ ಕೂಡ ಊರ್ನ ಇಲ್ಲಿ ಕಂಪೇರ್ ಮಾಡಿಲ್ಲ, ಕಂಪೇರ್ ಮಾಡೋದಕ್ಕೆ ಆಗೋದು ಇಲ್ಲ. ಯಾಕಂದ್ರೆ ಅಲ್ಲಿ ವೈಬೇ ಬೇರೆ, ಅಲ್ಲಿ ನೇಚರೇ ಬೇರೆ. ಅಲ್ಲಿ ನೇಚರ್ ನಾವ್ ಇಲ್ಲಿ ಎಷ್ಟು ಸಾವಿರ ದುಡಿದ್ರು ಸಿಗಲ್ಲ ನಮಗೆ. ನಾವ್ ಇವಾಗ್ಲೂ ಕೂಡ ಎಷ್ಟೊಂದು ನಾವು ಎಷ್ಟು ತುಂಬಾ ಅಂದ್ರೆ ನಮ್ ಬಗಸ್ದಂಗ್ ಆಗ್ತಿರುತ್ತೆ ಊರ್ನ, ಊರ್ಗ್ ಹೋಗ್ಬೇಕು ಊರ್ಗ್ ಹೋಗ್ಬೇಕಂತ ಕಾಯ್ತಿರ್ತೀವಿ ನಾವು ಊರಿಗೋಸ್ಕರ.
ಹೌದು. ಸೊ
ಅಲ್ಲಿಂದ ನಾವು ಕಂಪೇರ್ ಮಾಡಕ್ಕೆ ಆಗಲ್ಲ.
ಸೊ ನಾವು ಈಗಲೂ ಕೂಡ ಪ್ರಯತ್ನ ಮಾಡ್ತಾ ಇದೀವಿ ಊರಿಗೆ ಬಂದು ಸೆಟ್ ಆಗ್ಲಿಕ್ಕೆ.
ಹ್ಮ್ ಬಟ್ ಏನಪ್ಪಾ ಅಂದ್ರೆ ಸ್ವಲ್ಪ ನಮ್ಗೆ ಸೆಟ್ಲ್ ಆಗ್ಬೋದು ಅಂದ್ರೆ ಹಂಗೆ ಸೆಟ್ಲ್ ಆಗಲ್ಲ ಅಲ್ವಾ.
ಸೊ ನೋಡೋಣ ಸ್ವಲ್ಪ. ಹ್ಮ್
ಸ್ವಲ್ಪ ನಮ್ಮ ಹತ್ರ ಒಂದ್ ಸ್ವಲ್ಪ ಇನ್ವೆಸ್ಟ್ಮೆಂಟು, ದುಡ್ಡು ಸೇವಿಂಗ್ಸ್ ಇದ್ರೆ ನಾವು ಸೆಟ್ಲ್ ಆಗ್ಬೋದು. ಬಟ್ ಆ ಸೇವಿಂಗ್ಸ್ ಮಾಡೋದಕ್ಕೆ ಟೈಮ್ ಬೇಕಲ್ವಾ.
ಹೌದು.
ಸೊ ಅದು ಪ್ರ ಅದೇ ಪ್ರಯತ್ನದಲ್ಲಿ ಈಗಿದ್ದೀವಿ ಅಷ್ಟೇನೆ.
ಹ್ಮ್
ಹಾಗೆ ಸೊ ಹೇಳ ಇದಂತೂ ಕ್ಲಾರಿಟಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದೇನು ಅಂದ್ರೆ, ಆ ನಾನು ಯಾವ ಅಂದ್ರೆ ನಮ್ ಬೆಂಗಳೂರ್ನಾಗ್ಲಿ ಊರ್ನಾಗ್ಲಿ ಮುಂಬೈ ಕಂಪೇರ್ ಮಾಡ್ತಿಲ್ಲ ಅನ್ನೋದೊಂದು ವಿಷಯನ ನಾನು ಇಲ್ಲಿ ಕ್ಲಾರಿಟಿ ಮಾಡ್ಬೇಕಿತ್ತು.
ಹ್ಮ್
ಯಾಕಂತಂದ್ರೆ ನಂಗೆ ತುಂಬಾ ಜನ ಕಮೆಂಟ್ಸ್ ಕೂಡ ಮಾಡ್ತಾರೆ, ಬೆಂಗಳೂರ್ನ ಇಲ್ಲಿ ಕಂಪೇರ್ ಮಾಡ್ಬೇಡಿ, ಊರ್ನ ಇಲ್ಲಿ ಕಂಪೇರ್ ಮಾಡ್ಬೇಡಿ ಅಂತ. ನಾನ್ ಕಂಪೇರ್ ಮಾಡಕ್ ಆಗಲ್ಲ, ಚಾನ್ಸೇ ಇಲ್ಲ ಕಂಪೇರ್ ಮಾಡಕ್ಕೆ.
ಹ್ಮ್.
ಅಲ್ಲಿ ವಾತಾವರಣ, ಅಲ್ಲಿದ್ದು ಸಿಗೋ ನೆಮ್ಮದಿನೇ ಬೇರೆ. ಬಟ್ ಹಂಗೆ ಹೇಳೋದಷ್ಟೇ, ನಾನು ಬರೀ ಏನೋ ವಸ್ತು ಅಥವಾ ಏನೋ ಸಿಚುವೇಶನ್ ಕಂಪೇರ್ ಮಾಡ್ತೀನಿ ಹೊರ್ತು ನಾನು ಆ ನೇಚರ್ ಅಥವಾ ಆ ಪ್ಲೇಸ್ನ ಇಲ್ಲಿ ಕಂಪೇರ್ ಮಾಡ್ತಿಲ್ಲ.
ಅದು ಮಾಡೋಕ್ಕೂ ಆಗೋದಿಲ್ಲ, ಯಾಕೆಂದ್ರೆ ಅದು ಫ್ರೆಶ್ ನೇಚರು.
ಸೊ ಹ್ಮ್
ಇಲ್ಲಿ ಪೊಲ್ಯೂಷನ್ ಜಾಸ್ತಿ, ಸ್ವಲ್ಪ ಪೊಲ್ಯೂಷನ್ ಜಾಸ್ತಿ ಇದೆ.
ಹ್ಮ್ ಆಮೇಲೆ ವೈಬ್ ಕೂಡ ಕಂಪೇರ್ ಆಗಲ್ಲ ಬಿಡಿ, ಆ ವೈಬೇ ಬೇರೆ, ಊರಿನ ವೈಬೇ ಬೇರೆ.
ಆ, ಹೌದು. ಹ್ಮ್
ಸೊ ಹಿಂಗಿತ್ತು. ಮತ್ತೆ ನಾವು ಮುಂಬೈನ ಚೂಸ್ ಮಾಡ್ಕೊಳ್ಳೋದಕ್ಕೆ ಇನ್ನೂ ಒಂದು ಮೇನ್ ರೀಸನ್ ಏನಪ್ಪಾ ಅಂದ್ರೆ, ನಮ್ಮ ಲೈಫಲ್ಲಿ ನಡೆದಂತ ಕೆಲವೊಂದಷ್ಟು ಸಿಚುವೇಶನ್ಗಳಿಂದ, ಅಂದ್ರೆ ಮದ್ವೆ ಆದ ತಕ್ಷಣ ನಡೆದ ನಡೆದಂತ ಕೆಲವೊಂದಷ್ಟು ಸಿಚುವೇಶನ್ಗಳಿಂದ ಹೊರಗ್ ಬರ್ಬೇಕಿತ್ತು ನಾವು.
ಹ್ಮ್
ಸೊ ಊರ್ನೇ ಬಿಟ್ಟು ಹೊರಗ್ ಬಂದ್ಬಿಟ್ರೆ ನಮ್ಗೆ ಆ ಸಿಚುವೇಶನ್ ಬಿಟ್ಟು ನಾವು ಹೊರಗ್ ಬರ್ತೀವಿ ಅಂತ ನಮ್ಗೆ ಅನಿಸಿತ್ತು. ಸೊ ಅದಕ್ಕೋಸ್ಕರ ನಾವು ಮುಂಬೈಗೆ ಬರೋದಿಕ್ಕೆ ಅದು ಒಂದು ಮೈನ್ ರೀಸನ್ ಆಗಿತ್ತು ಅಂತ ನಮ್ಗನ್ಸುತ್ತೆ.
ಹ್ಮ್
ಸೊ ಇದಿಷ್ಟು ನಾವು ಮುಂಬೈ ಯಾಕೆ ಚೂಸ್ ಮಾಡ್ದು ಅನ್ನೋದಕ್ಕೆ ಒಂದು ರೀಸನ್ ಆಗಿತ್ತು, ಮತ್ತೆ ಮುಂಬೈ ಬಗ್ಗೆ ಸ್ವಲ್ಪ ಡೀಟೇಲ್ಸ್ಗಳಾಗಿತ್ತು.
ಹೌದು.
ಹೋಪ್ ನಿಮ್ಗೆ ಎಲ್ರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ಯಾರಾದ್ರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಯಾಕಂತ ಅಂದ್ರೆ ಇವರು ವಿಡಿಯೋಗೆ ಬರಲ್ಲ ಅಂತ ಇದ್ರು, ನಾನು ತುಂಬಾ ಹಿಂಸೆ ಮಾಡಿ ಕರ್ಕೊಂಡು ಬಂದಿರೋದು ವಿಡಿಯೋದಲ್ಲಿ ಮಾತಾಡೋದಕ್ಕೋಸ್ಕರ. ಸೊ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಪ್ಲೀಸ್ ಕಮೆಂಟ್ ಮಾಡಿ. ಆ್ಯಂಡ್ ನಾನು ನಿಮ್ಮ ನಿಮ್ಮೆಲ್ಲರ ಕಮೆಂಟ್ನ ಓದಲಿಕ್ಕೆ ತುಂಬ ಎಕ್ಸೈಟ್ಮೆಂಟ್ ಎಕ್ಸೈಟೆಡ್ ಆಗಿದ್ದೀನಿ.
ಹ್ಮ್
ಸೊ ದಯವಿಟ್ಟು ನನಗೋಸ್ಕರ ಆದರೂ ಈ ಈ ವಿಡಿಯೋಗೆ ಲೈಕ್ ಮಾಡಿ.
ಹ್ಮ್ ಹಾಗೆ ವಿಡಿಯೋ ಯಾರಿಗಾದ್ರೂ ಯೂಸ್ಫುಲ್ ಆಗೋದಿದ್ರೆ ಅವ್ರಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care, bye bye.
Bye.
ಹಾಗೆ ನಿಮ್ಗೆ ಯಾವ ಥರದ ವಿಡಿಯೋಸ್ ಬೇಕು ಅಪ್ಕಮಿಂಗ್ ಡೇಸ್ ಅಲ್ಲಿ ಅಂತ ಕಮೆಂಟ್ ಮೂಲಕ ತಿಳಿಸಿ.
ಸೊ ನಾನು ಕೂಡ ವಿಡಿಯೋ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ ಇವಳ ಜೊತೆ.
ಹ್ಮ್ ಈ ವಿಡಿಯೋಗೆ ಹೆಂಗ್ ರೆಸ್ಪಾನ್ಸ್ ಸಿಗುತ್ತೆ ಅದ್ರ ಮೇಲೆ ಡಿಪೆಂಡ್.
ಹೌದೌದು, ಖಂಡಿತ.
ಇವ್ರು ಏನಾದ್ರು ಚೆನ್ನಾಗಿಲ್ಲ ರೆಸ್ಪಾನ್ಸ್ ಅಂದ್ರೆ ನಾನು ಬರಲ್ಲ ಅಂತಾರೆ. ಸೊ ಒಳ್ಳೆ ರೆಸ್ಪಾನ್ಸ್ ಕೊಡಿ ವಿಡಿಯೋಗೆ.
Thank you so much.
Bye bye.
Bye bye.